ನಮಸ್ಕಾರ ರೈತ ಸ್ನೇಹಿತರೆ, ಇಂದು ನೀವು ಕಾಯುತ್ತಿರುವ PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಈಗ ದೇಶದ ಹಲವಾರು ರೈತ ಬಂಧುಗಳ ಖಾತೆಗೆ ತಲುಪ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರ ಯಾರಿಗೆ ಪಾವತಿ ಆಗ್ತಾ ಇದೆ ಮತ್ತು ಯಾವ ಜಿಲ್ಲೆಗೆ ಹಣ ಬರ್ತಾ ಇದೆ, ಈ ಒಂದು ಜಿಲ್ಲೆಗೆ ಹಣ ಬರ್ತಾ ಇದೆ, ನಿಮಗೆ ಈ ಒಂದು ಹಣ ತಲುಪುವಂಥದ್ದು ಮತ್ತು ರೈತರಿಗೆ ಇನ್ನೂ ಹಲವು ನೆರವು ಸಿಗುವಂಥ ವಿಡಿಯೋವನ್ನು ಮಾಡಿ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಈ ಒಂದು ವಿಡಿಯೋದಿಂದ ಸಂಪೂರ್ಣವಾದ ಮಾಹಿತಿ ನಿಮಗಾಗಿ ಸರ್ಕಾರದಿಂದ ಈ ಒಂದು ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಅದಕ್ಕೋಸ್ಕರ ನಾವು ಈ ಒಂದು ವಿಡಿಯೋನ ನಿಮಗೋಸ್ಕರ ಮಾಡಿ ತಿಳಿಸ್ತಾ ಇದ್ದೇವೆ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರಿಗೂ ಈಗ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂದ್ರೆ ಬಹಳಷ್ಟು ದಿನದಿಂದ ಈ ಒಂದು ಹಣ 1-2 ತಿಂಗಳಂತೂ ಆಯ್ತು ಪ್ರತಿಯೊಬ್ಬ ರೈತರು ಕಾಯ್ತಾ ಇದ್ದು, ಆದ್ರೆ ಇವತ್ತು ರೈತರಿಗೆ ತಲುಪ್ತಾ ಇದೆ ಅಂತ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ಅದಕ್ಕೋಸ್ಕರ PM ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಈಗ ಸಿಗಲಿದೆ. ಈಗ ತಲಾ 2000 ರೂಪಾಯಿ ಅಂತೆ ಪ್ರತಿ ರೈತರಿಗೆ ಸಿಗ್ತಾ ಇದೆ DBT ಮೂಲಕ ಮತ್ತು ಅರ್ಹ ರೈತರಿಗೆ ಮಾತ್ರ ಸಿಗುವಂತದ್ದು. ಈ ಬಾರಿ ಪ್ರಮುಖ ಬದಲಾವಣೆ ಕೂಡ ಇವೆ. ಆ ಒಂದು ಬದಲಾವಣೆ ಅಂತ ಏನಿವೆ ಅಂತ ಹೇಳೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಲ್ಲಿ ಈ ಬಾರಿ ಪ್ರಮುಖ ಬದಲಾವಣೆಗಳು ಅಂತ ಕೂಡ ಹೇಳಿದ್ಯಲ್ಲ, eKYC ಕಡ್ಡಾಯವಾಗಿದೆ. ಪಿಂಚಣಿ ಪಡೆಯುವ ರೈತರಿಗೆ ಹಣ ಬರೋದಿಲ್ಲ. ಭೂಮಿಯ ದಾಖಲೆಗಳು ಸರಿಪಡಿಸಿದ್ರೆ ಮಾತ್ರ ನಿಮಗೆ ಹಣ ಸಿಗುವಂಥದ್ದು, ಇಲ್ಲಾಂದ್ರೆ ಹಣ ತಡವಾಗುತ್ತದೆ ಅಂತ ಕೂಡ ಸರಿಯಾಗಿ ಇಲ್ಲಿ ತಿಳಿಸಲಾಗಿದೆ. ಮತ್ತು ಪಿಂಚಣಿ ಪಡೆಯುವ ರೈತರಿಗೆ ಮಾತ್ರ ಈ ಒಂದು ಹಣ ಸಿಗೋದಿಲ್ಲ ಅಂತ ಸರ್ಕಾರದಿಂದಲೇ ನಿರ್ಧರಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಜಿಲ್ಲೆಗೆ ಇಂದು ಹಣ ಸಿಗ್ತಾ ಇದೆ. ಯಾವ ಜಿಲ್ಲೆಗಳು ಅಂತ ನೋಡ್ಬಿಡೋಣ ಬನ್ನಿ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಇಲ್ಲಿ ಬಾಗಲಕೋಟೆ ಜಿಲ್ಲೆ ಮತ್ತು ಹಾಸನ ಜಿಲ್ಲೆ ರೈತರಿಗೂ ಸಿಗ್ತಾ ಇದೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಗೂ ಸಿಗ್ತಾ ಇದೆ, ಶಿವಮೊಗ್ಗ ಜಿಲ್ಲೆಯ ರೈತರಿಗೂ ಸಿಗ್ತಾ ಇದೆ, ದಕ್ಷಿಣ ಕನ್ನಡ ರೈತರಿಗೂ ಸಿಗ್ತಾ ಇದೆ, ಉಡುಪಿ ಜಿಲ್ಲೆಯ ರೈತರಿಗೂ ಸಿಗ್ತಾ ಇದೆ ಮತ್ತು ಇಲ್ಲಿ ಚಿಕ್ಕಬಳ್ಳಾಪುರ ರೈತರಿಗೂ ಇಂದು ಹಣ ಹೋಗ್ತಾ ಇದೆ ಅಂತ ತಿಳಿಸಲಾಗಿದೆ. ಚಿತ್ರದುರ್ಗ ಜಿಲ್ಲೆಗೂ ಸಿಗ್ತಾ ಇದೆ, ದಾವಣಗೆರೆ ಜಿಲ್ಲೆಗೂ ಸಿಗ್ತಾ ಇದೆ ಮತ್ತು ರಾಯಚೂರು ಜಿಲ್ಲೆಗೂ ಕೂಡ ಈ ಒಂದು ಹಣ ಸಿಗ್ತಾ ಇದೆ ಅಂತ ತಿಳಿಸಲಾಗಿದೆ. ಮತ್ತು ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ. ಹೌದು ರೈತ ಸ್ನೇಹಿತರೆ, ಇಷ್ಟು ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ. ಹಂತ ಹಂತವಾಗಿ ಈ ಒಂದು ಹಣ ಸಿಗ್ತಾ ಇದೆ. ಪ್ರತಿಯೊಬ್ಬ ರೈತರಿಗೂ ಹಣ ಸಿಗುವುದು ಜವಾಬ್ದಾರಿಯಾಗಿದೆ. ಏಕೆಂದ್ರೆ ಪ್ರತಿಯೊಬ್ಬ ರೈತರ ಹಕ್ಕಾಗಿದೆ ಈ ಒಂದು ಯೋಜನೆ ಸಿಗಲು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು, ಎಲ್ಲ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಯೋಜನೆಗೆ ಅರ್ಜಿ ಹಾಕಿ. ಹೊಸದಾಗಿ ಯಾರೆಲ್ಲ ಅರ್ಜಿ ಹಾಕ್ಬೇಕು ಅನ್ಕೊಂಡಿರೋ ಇದೇ ಆಗಸ್ಟ್ 15ರ ಒಳಗಡೆ ಅರ್ಜಿಯನ್ನು ಸಲ್ಲಿಸಿ ಮತ್ತು eKYC ಮಾಡಿಸಲು ಇದೇ ತಿಂಗಳು ಲಾಸ್ಟ್ ಇರುತ್ತದೆ. ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ, ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಮತ್ತು ಇಲ್ಲಿ ಪಾವತಿ ಆಗಿದೆಯಾ ಎಂದು ಹಣ ನಿಮಗೆ ಬಂದಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡಬೇಕಂದ್ರೆ ನಾನು ಕೂಡ ಅದನ್ನು ನಿಮಗೆ ತಿಳಿಸ್ತೇನೆ. ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. PM Kisan government ಇನ್, ಹೌದು, ನಾವು ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ PM Kisan government ಇನ್ ಅಂತ ಇರುತ್ತದೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೆ ಬೆನಿಫಿಸಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡುವ ಅವಕಾಶವಿರುತ್ತದೆ. ಅಲ್ಲಿ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಥವಾ ನಿಮ್ಮ ಬ್ಯಾಂಕ್ ಖಾತೆ ನಂಬರ್ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ ನಂಬರ್ಗೆ ಅದಕ್ಕೆ ಹಾಕಿದ್ರೆ ನಿಮಗೆ ಈ ಬಾರಿ ಹಣ ಪಾವತಿ ಆಗ್ತಾ ಇದೆಯಾ ಅಥವಾ ತಡವಾಗ್ತಾ ಇದೆಯಾ ಅಂತ ಕೂಡ ಅದು ತಿಳಿಸುತ್ತದೆ. ಹೌದು ರೈತ ಸ್ನೇಹಿತರೆ, ಈ ಒಂದು ಹಣ ಯಾಕೆ ತಡವಾಗ್ತಾ ಇದೆ ಅಂದ್ರೆ ಇಲ್ಲಿ eKYC update ಆಗ್ತಾ ಇಲ್ಲ, ಆಧಾರ್ ಬ್ಯಾಂಕ್ ಲಿಂಕ್ ಆಗ್ತಾ ಇಲ್ಲ ಮತ್ತು ಭೂಮಿಯ ದಾಖಲೆಗಳು ತಪ್ಪಾಗ್ತಾ ಇದೆ, ಅರ್ಜಿ ಸಮಯಗಳು ಸರ್ವರ್ ದೋಷವಾಗ್ತಾ ಇದೆ, ಅದರಿಂದ ನಿಮಗೆ ಈ ಒಂದು ಹಣ ಬರ್ತಾ ಇಲ್ಲ. ಮತ್ತು ಗ್ರಾಮೋನ್ಗಳಿಗೆ ನೀವು ಹೋಗಿ ಏನು ಮಾಡಬೇಕಂದ್ರೆ, ನೀವು ಗ್ರಾಮೋನ್ಗಳಿಗೆ ಹೋಗಿ ಅಥವಾ ನಿಮ್ಮ ಮೊಬೈಲ್ ನಂಬರಲ್ಲೇ ಈ ಒಂದು ಅರ್ಜಿಯನ್ನು ಸಲ್ಲಿಸುವ ಅವಕಾಶವಿರುತ್ತದೆ. ನಿಮ್ಮ ಮೊಬೈಲ್ ನಂಬರಲ್ಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಅಥವಾ ನೀವು ಖಂಡಿತವಾಗಿ ಗ್ರಾಮೋನ್ಗಳಿಗೆ ಹೋಗಿ ಅಥವಾ CSC ಕೇಂದ್ರಕ್ಕೆ ಹೋಗಿ eKYC ಮಾಡಿಸಿ ಭೂಮಿಯ ದಾಖಲೆಗಳನ್ನು ತಹಶೀಲ್ದಾರ್ ಕಚೇರಿಗೆ ಹೋಗಿ ಸರಿಪಡಿಸಿಕೊಳ್ಳಿ ಅಂತ ಹೇಳ್ತಾನೆ. ಇನ್ನೂ ಒಂದು ಸರಿ ಹೇಳ್ತಾನೆ, ನಿಮಗೆ ಇನ್ನೂ ಅರ್ಥವಾಗಿಲ್ಲ ಅಂದರೆ ನೀವು eKYC ಮಾಡಿಸಲು ನಿಮಗೆ ತಡವಾಗ್ತಾ ಇದೆಯಾ ಅಥವಾ ಯಾವುದೇ ಒಂದು ಸರ್ವರ್ ದೋಷದಿಂದ ಈ ಒಂದು ಹಣ ತಡವಾಗ್ತಾ ಇದೆ ಅಂದರೆ ನೀವೇನು ಮಾಡ್ಬೇಕಂದ್ರೆ ಗ್ರಾಮೋನ್ ಕೇಂದ್ರಕ್ಕೆ ಹೋಗಿ ನೀವು ಆ ಒಂದು ಸರ್ವರ್ಗೆ ಒಂದು ಸರಿಯಾದ ಮಾಹಿತಿಯನ್ನು ನೀಡಿ, ನಮಗೆ eKYC ಈ ತಿಂಗಳೇ ಸ್ಪಷ್ಟವಾಗಿ ಬರಬೇಕು ಮುಂದಿನ ಕಂತಿನ ಹಣ, ಅದಕ್ಕೋಸ್ಕರ ನಮಗೆ eKYCಯನ್ನು ಮಾಡಿಸಿಕೊಡಿ ಅಂತ ಅವ್ರಿಗೆ ಕೇಳಿದರೆ ಅವರು ಕೂಡ ನಿಮಗೆ ಸಹಾಯ ಮಾಡ್ತಾರೆ. ಅಥವಾ ನೀವು CSC ಕೇಂದ್ರಕ್ಕೆ ಹೋಗಿ ಆದರೂ ಈ ಒಂದು ಹಣ ಕೇಳಬಹುದು, ಈ ಒಂದು ಯೋಜನೆಯ ಹಣ ನಿಮಗೆ ಸಿಗುವಂಥದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ CSC ಕೇಂದ್ರಕ್ಕೆ ಹೋಗಿ eKYCಯನ್ನು ಮಾಡಿಸಿಕೊಳ್ಳಿ. ಮತ್ತು ನಿಮ್ಮ ಭೂಮಿಯ ದಾಖಲೆಗಳು ಏನಾದರೂ ತಪ್ಪಿದ್ರೆ ಅಥವಾ ನೀವು ಇನ್ನೂ ಒಂದು ಸರಿ ಭೂಮಿಯ ದಾಖಲೆಗಳನ್ನು ಚೆಕ್ ಮಾಡಬೇಕು ಅಂದ್ಕೊಂಡ್ರೆ ತಹಶೀಲ್ದಾರ್ ಆಫೀಸ್ಗೆ ನೀವು ಹೋಗಿ ನಿಮ್ಮ ಭೂಮಿಯ ದಾಖಲೆಗಳು ಸರಿ ಇದಾವಾ ಇಲ್ವಾ ಅಂತ ಕೂಡ ಪ್ರತಿಯೊಬ್ಬರು ಕೂಡ ಖಚಿತಪಡಿಸಿಕೊಳ್ಳಿ. ಪ್ರತಿಯೊಬ್ಬರು ಕೂಡ ಈ ಒಂದು eKYCಯನ್ನು ಮಾಡಿಸಿಕೊಂಡು 20ನೇ ಕಂತಿನ ಹಣವನ್ನು ಪಡೆದುಕೊಳ್ಳಿ. ಮತ್ತು ಇಲ್ಲಿ ಬಹಳಷ್ಟು ಜನರು ಏನು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೆ ಅಪ್ಡೇಟ್ ಮಾಡಿಸಿ ಮತ್ತು ಮೊಬೈಲ್ ನಂಬರು ನಿಮ್ಮದು ಆಧಾರ್ ಕಾರ್ಡ್ನಲ್ಲಿರುತ್ತೆ ಅಲ್ವಾ, ಅದೇ ಮೊಬೈಲ್ ನಂಬರ್ ಇರಬೇಕು. ಹಾಗಿದ್ರೆ ಮಾತ್ರ ನಿಮಗೆ ಹಣ ಬರುವಂಥದ್ದು. ಮತ್ತು ನೀವು ಆ ಒಂದು ಮೊಬೈಲ್ ನಂಬರ್ ಕಳೆದು ಹೋಗಿದೆ ಅಂದರೆ ನಿಮಗೆ ಹಣ ಬರುವುದು ಅಷ್ಟರಲ್ಲೇ ಇದೆ. ಅದಕ್ಕೋಸ್ಕರ ನೀವು ಹಣವನ್ನು ಪಡೆಯಲು ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಸರಿಪಡಿಸಿಕೊಂಡು ಈ ಒಂದು ಹಣವನ್ನು ಪಡೆದುಕೊಳ್ಳಿ. ಏಕೆಂದರೆ ಸರ್ಕಾರದಿಂದಲೇ ಈ ಒಂದು ಹಣವನ್ನು ರೈತರಿಗಂತಲೇ ಹಾಕ್ತಾ ಇದೆ. ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಪ್ರತಿಯೊಬ್ಬರು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಸರಿ ಆದರೂ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಮುಂದಿನ ಕಂತಿನ ಹಣವು ನಿಮಗೆ ಸಿಗುವಂಥದ್ದು. ಅದಕ್ಕೋಸ್ಕರ ಅರ್ಜಿ ಸಲ್ಲಿಸಲು ಆಗಸ್ಟ್ 15 ಕೊನೆಯಾಗಿರುತ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಹೊಸದಾಗಿ ಏನಾದರೂ ಅರ್ಜಿಯನ್ನು ಸಲ್ಲಿಸಬೇಕನ್ನೋರಿದ್ರೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿ ಮುಂದಿನ ಕಂತಿನ ಹಣವನ್ನಾದರೂ ನೀವು ಪಡೆದುಕೊಳ್ಳಿ ಅಂತ ನಾವು ಕೂಡ ತಿಳಿಸ್ತೇವೆ. ನೋಡಿ ರೈತ ಸ್ನೇಹಿತರೆ, ಇಲ್ಲಿ ಹೊಸದಾಗಿ ಯೋಜನೆಗಳು ಬರ್ತಾ ಇದ್ದಾವೆ ರೈತರಿಗಂತಲೇ. ಆ ಒಂದು ಯೋಜನೆಗಳು ಏನಂತ ಅಂದ್ರೆ, ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಯೋಜನೆಯ ಸೌಲಭ್ಯ ಸಿಗ್ತಾ ಇದೆ. ಅಂದ್ರೆ ಇಲ್ಲಿ ಕೃಷಿ ಸಾಲ ಮನ್ನಾ ಸಿಗ್ತಾ ಇದೆ ಮತ್ತು ಇಲ್ಲಿ ಹೌದು ರೈತ ಸ್ನೇಹಿತರೆ, ಕೃಷಿ ಸಾಲ ಮನ್ನಾ ಪ್ರತಿ ರೈತರಿಗೂ ಸಿಗ್ತಾ ಇದೆ. ಹಾಗೆಯೇ PM Fasal Bima ಯೋಜನೆ ಕೂಡ ಸಿಗ್ತಾ ಇದೆ. ಬೆಳೆ ವಿಮೆ ಅಂದ್ರೆ ನಷ್ಟವಾದ ಬೆಳೆಗೆ ಪರಿಹಾರವಾಗಿ ಇಲ್ಲಿ ಹಣವನ್ನು ಕೊಡುತ್ತದೆ ಸರ್ಕಾರದಿಂದ. ಆ ಒಂದು ಹಣವನ್ನಾದ್ರೂ ನೀವು ಪಡೆದುಕೊಳ್ಬಹುದು ನಿಮ್ಮ ಬೆಳೆ ವಿಮೆ ಹಾಳಾದ್ರೆ. ಹೌದು ರೈತ ಸ್ನೇಹಿತರೆ, ನಿಮ್ಮ ಬೆಳೆ ಏನಾದರೂ ಹಾಳಾದ್ರೆ ನಿಮಗೆ ಪರಿಹಾರವಾಗಿ ಇಲ್ಲಿ ಕೊಡ್ತಾರೆ ಸರ್ಕಾರದಿಂದ. ಮತ್ತು ರೈತ ಸನ್ಯಾಸ ಯೋಜನೆ ಕೂಡ ಸರ್ಕಾರದಿಂದ ಬಂದಿದೆ. ಅಂದ್ರೆ ವಯೋವೃದ್ಧ ರೈತರಿಗೆ ತಿಂಗಳಿಗೆ 3,000 ರೂಪಾಯಿಯನ್ನು ಪಿಂಚಣಿಯಾಗಿ ಕೊಡ್ತಾ ಇದ್ದಾರೆ. ಮತ್ತು ಹೌದು ಇಲ್ಲಿ ಅಟಲ್ ಬಿಮಾನಿ ಯೋಜನೆ ಕೂಡ ಸಿಗ್ತಾ ಇದೆ. ಇಲ್ಲಿ ಬಿಮಾ ಯೋಜನೆಯ ಹೌದು ಜೀವ ವಿಮೆ ಸಹಾಯ 2 ಲಕ್ಷದವರೆಗೂ ಸಿಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಹಣವನ್ನಾದ್ರೂ ಈ ಒಂದು ಯೋಜನೆಯನ್ನಾದ್ರೂ ನೀವು ಪಡೆದುಕೊಳ್ಳಿ ಅಂತ ಕೂಡ ನಾವು ನಿಮಗೆ ತಿಳಿಸ್ತಿದ್ದೇವೆ. ಇನ್ನು ಒಂದು ಸರಿ ನಾನು ನಿಮಗೆ ಏನು ಹೇಳ್ತೇನೆ ಅಂದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ ಸರಿಪಡಿಸಿಕೊಂಡು ಈ ಒಂದು ಯೋಜನೆಗೆ ಅರ್ಜಿಯನ್ನು ನೀವು ಈ ಸರಿ ಸಲ್ಲಿಸಿದ್ರೆ ನಿಮಗೆ ಮುಂದಿನ ಕಂತಿನ ಹಣ ಸಿಗುವಂಥದ್ದು. ಅದಕ್ಕೋಸ್ಕರ ನಿಮಗೆ ಈ ಒಂದು ಕಂತಿನ ಹಣ ಬಂದಿಲ್ಲ ಅಂದರೆ ನೀವೇನು ಮಾಡ್ಬೇಕಂದ್ರೆ ಇನ್ನೂ ಒಂದು ಸರಿ CSC ಕೇಂದ್ರಕ್ಕೆ ಹೋಗಿ ನೀವು ಹಣವನ್ನು ಬರ್ತಾ ಇಲ್ಲ ನಾವು ಇನ್ನೂ ಒಂದು ಸರಿ ನೀವು ಅರ್ಜಿಯನ್ನು ಸಲ್ಲಿಸಿ ಅಂತ ಅವ್ರಿಗೆ ಮನವಿ ಮಾಡಿಕೊಂಡ್ರೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಹಾಗೆಯೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ಸರಿಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ಏಕೆಂದರೆ 21ನೇ ಕಂತಿನ ಹಣವನ್ನು ಕೂಡ ನವೆಂಬರ್ನಲ್ಲಿ ಹಾಕ್ತೇವೆ ಅಂತ ಸರ್ಕಾರದಿಂದ ಬರ್ತಾ ಇದೆ ಸುದ್ದಿ. ಅದಕ್ಕೋಸ್ಕರ ಮುಂದಿನ ಕಂತಿನ ಹಣವನ್ನಾದರೂ ನೀವು ಪಡೆದುಕೊಳ್ಳಲು, 21ನೇ ಕಂತಿನ ಹಣ ಪಡೆದುಕೊಳ್ಳಲು ಇವಾಗಲೇ ಅರ್ಜಿಯನ್ನು ಸಲ್ಲಿಸಿ ಅಂತ ನಾನು ನಿಮಗೆ ಹೇಳ್ತೇನೆ. ಪ್ರತಿಯೊಬ್ಬ ರೈತರಿಗೆ ಏನು ಹೇಳ್ತಾ ಇದ್ದೇನೆ ಅಂದರೆ, ನೀವು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸೋದಿದ್ರೆ ಇದೇ ತಿಂಗಳು ಅಂದರೆ ಆಗಸ್ಟ್ 15ರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಮತ್ತು ಇಲ್ಲಿ ನಿಮಗೆ eKYC ಆಗಿಲ್ಲ ಅಂದರೆ ಇದೇ ತಿಂಗಳು ಲಾಸ್ಟ್ ಇರುತ್ತದೆ. ಹೌದು, ಪ್ರತಿಯೊಬ್ಬ ರೈತರಿಗೂ eKYC ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೇನೆ, eKYCಯನ್ನು ಮಾಡಿಸಿಕೊಳ್ಳಿ. ಮತ್ತು ಇಲ್ಲಿ ರೈತ ಸ್ನೇಹಿತರೆ, 20ನೇ ಕಂತಿನ ಹಣ ಬಹುತೇಕ ರೈತರಿಗೆ ಬರ್ತಾ ಇದೆ. ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ತಪ್ಪಿದ್ರೆ ಈ ಒಂದು ಕಂತಿನ ಹಣ ನಿಮಗೆ ಸಿಗೋದಿಲ್ಲ. ಪ್ರತಿಯೊಬ್ಬ ರೈತರಿಗೂ ನಾನು ಜಿಲ್ಲೆಯ ಲಿಸ್ಟನ್ನು ಕೂಡ ಹೇಳಿದ್ದೇನೆ, ಹಾಗೆ ಉಪಯುಕ್ತ ಮಾಹಿತಿಯನ್ನು ಕೂಡ ರೈತರಿಗೆ ತಿಳಿಸಿದ್ದೇನೆ. ಆದ್ರಿಂದ ನೀವು ಏನು ಮಾಡಬೇಕಂದ್ರೆ ನಿಮಗೆ ಈ ಒಂದು ಹಣ ಬರ್ತಾ ಇದೆಯಾ ಇಲ್ವಾ ಅಂತ ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ರೈತ ಬಂಧುಗಳೇ, ಈ ಒಂದು ಬೆಂಬಲದಿಂದ, ಹೌದು ರೈತ ಸ್ನೇಹಿತರೆ, ನಿಮ್ಮ ಬೆಂಬಲ ನಮ್ಮ ಶಕ್ತಿಯಾಗಿದೆ. ಮತ್ತೊಂದು ಹೊಸದಾಗಿ ಮಾಹಿತಿಯನ್ನು ನಿಮಗೆ ಕೊಡಬೇಕಂದ್ರೆ ಪ್ರತಿಯೊಬ್ಬ ರೈತರು ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ತರಹದ ಸರ್ಕಾರದ ರೈತ ಸ್ನೇಹಿತ ನಾವು ಯೋಜನೆಗಳನ್ನು ಮಾಡಿ ತಿಳಿಸ್ತಿದ್ದೇವೆ. ರೈತ ಸ್ನೇಹಿತರೆ, ಧನ್ಯವಾದಗಳು.